Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಸಂಜೆ ಬುಕ್ಸ್ಗೆಲ್ಲ ಬೈಂಡ್ ಹಾಕೋಕ್ಕೆ ಅಂತೇಳಿ ತೆಗೆದಿಟ್ಕೊಂಡಿದ್ದೆ. ಬೈಂಡೆಲ್ಲ ಹಾಕ್ತಾಯಿದ್ದೆ ನೋಡಿ. ಈ ಥರ ಹಾಕಿದ್ದೀನಿ ಒಂದು ಸ್ವಲ್ಪ, ಇನ್ನೂ ಒಂದು ಸ್ವಲ್ಪ ಇದೆ ನೋಡಿ. ಇವರೆಲ್ಲ ಪಿನ್ ಹೊಡಿತಾ ಇದ್ದಾರೆ ಇಬ್ಬರು, ಅಪ್ಪ ಮಕ್ಕಳಿಬ್ಬರು.
ನಾವು ಸ್ಕೂಲ್ಗೆ ಹೋಗುವಾಗೆಲ್ಲ ನ್ಯೂಸ್ ಪೇಪರ್ ಬೈಂಡು.
ಬೈಂಡ್ ಹಾಕೋದು.
ಆಮೇಲೆ ಇನ್ನೊಂದು ಥರ ಬರೋದು ನೋಡಿ, ಕಾಫಿ ಕಲರ್ ಅದು.
ಕೊಡ್, ನಾನು ಹಾಕ್ತೀನಿ. ನೀನು ಹಿಂಗೆ ಹಾಕೋದು, ನಾನು ಮಸಿ ಇಲ್ಲಿಕ್ತೀನಿ.
ಹಿಂಗೇನಾ?
ಹ್ಞೂ, ಉಲ್ಟಾ ಆಯ್ತದು.
ಹಿಂಗೆ?
ಹ್ಞೂ.
ಏ, ಪಿನ್ನ ಎತ್ಕೋತಿದೆ.
ಸರಿ, ಹಂಗೆ.
ಅಲ್ಲಿ ಹಾಕಿಲಿಕ್ಕು.
ಎಲ್ಲ ನ್ಯೂಸ್ ಪೇಪರ್ ಸಿಕ್ಕರೆ ಸಾಕು, ಸುತ್ಬಿಟ್ಟು ಮಡ್ಚ್ಬಿಡೋರು. ಇವಾಗ ನೋಡು, ಇದ್ಯಾವುದೋ ಒಂದು ಶೀಟು.
ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ರೈಸ್ಗೆ ಇಟ್ಟಿದ್ದೆ. ಅದಾದಮೇಲೆ ಇಲ್ಲಿ ನೋಡಿ, ಮಾವಿನಕಾಯಿ ಒಂದು ಅರ್ಧ ತುರಿದು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಚಮಚ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಂದು 3 ಚಮಚ ಅಷ್ಟು ಕಡಲೆ ಬೀಜ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಬಿಸಿಗಿಟ್ಟಿದ್ದೆ ಬಾಣಲಿ ಆಗಲೇ. ಆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಫಸ್ಟು ಕಡಲೆ ಬೀಜ ಹುರಿದ್ಬಿಟ್ಟು ಎತ್ತಿಟ್ಕೊಂಬಿಡೋಣ. ಆಮೇಲಾದರೆ ಇದ್ರ ಜೊತೆಗೆ ಹಾಕ್ಬಿಟ್ರೆ ಕಡಲೆ ಬೀಜ ಎಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಕಡಲೆ ಬೀಜ ಫಸ್ಟೇ ಹುರಿದ್ಬಿಟ್ಟು ತೆಗೆದಿಟ್ಕೊಂಬಿಡೋಣ. ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಕಡಲೆ ಬೀಜ. ಒಂದು 5 ನಿಮಿಷ ಸಾಕು, ಎಣ್ಣೆ ಚೆನ್ನಾಗಿ ಕಾದಿದ್ರೆ. ನೋಡಿ, ಈ ಥರ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆಯಲ್ಲ, ಗೋಲ್ಡನ್ ಕಲರು. ನೋಡಿ, ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಡಲೆ ಬೀಜ ಎಲ್ಲ ತೆಗೆದಿಟ್ಕೊಂಡಾದ್ಮೇಲೆ ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆಯಲ್ವಾ, ಆವಾಗ ಫ್ಲೇಮ್ ಕಮ್ಮಿ ಮಾಡದೆ ಹಾಕ್ಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೆ ಫ್ಲೇಮ್ ಕಮ್ಮಿ ಇಟ್ಬಿಟ್ಟು ಕಡಲೆ ಬೀಜ ಹುರಿದಿಟ್ಕೊಂಡಿದ್ನಲ್ಲ, ಅದಾದಮೇಲೆ ಸಾಸಿವೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಎರಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು ಒಂದು 5 ನಿಮಿಷ.
ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತಲ್ವಾ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 2 ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಹುರ್ಕೊಬೇಕು ಒಂದು 5 ನಿಮಿಷ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಈಗಲೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತಲ್ವ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು 5 ನಿಮಿಷ ಫ್ರೈ ಆದಮೇಲೆ ಕಲರ್ ಚೇಂಜ್ ಆಗುತ್ತಲ್ವ ಈರುಳ್ಳಿ ಎಲ್ಲನೂ. ಹೀಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಆಗಲೇ ಕೊಬ್ಬರಿ ಸ್ವಲ್ಪ ತುರಿದಿಟ್ಟಿದ್ನಲ್ಲ ಅದು, ಮತ್ತು ಮಾವಿನಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋದು, ಅದಕ್ಕೆ ಈ ಥರ ಕಲರ್ ಕಾಣ್ತಾಯಿದೆ. ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಹುರ್ಕೊಬೇಕು. ಮಾವಿನಕಾಯಿ ಎಲ್ಲ, ಆ ಮಾವಿನಕಾಯಿ ಹುಳಿ ಇರುತ್ತಲ್ವ, ಅದೆಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ಚಿತ್ರಾನ್ನ ಕಲಿಸಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಣ್ಣೆ ಎಲ್ಲ ಚೆನ್ನಾಗಿ ತೇಲ್ಕೊಂಬರ್ತಾ ಇದೆಯಲ್ವಾ, ಇಲ್ಲಿವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು.
ಗೊಜ್ಜು ರೆಡಿ ಆಯ್ತಲ್ವ, ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಆಗಲೇ ಕಡಲೆ ಬೀಜ ಹುರಿದ್ಬಿಟ್ಟು ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಡಲೆ ಬೀಜ ಹುರಿದ್ಬಿಟ್ಟು ತೆಗೆದಿಟ್ಟು ಆಮೇಲೆ ಹಾಕಿದ್ರೆ ಅನ್ನ ಎಲ್ಲ ಕಲಸಿದ ಮೇಲೂ ಕಡಲೆ ಬೀಜ ಗರಿ ಗರಿಯಾಗಿರುತ್ತೆ, ಹಸಿ ಹಸಿ ಅನಿಸೋದಿಲ್ಲ. ನೋಡಿ, ಅನ್ನನೂ ರೆಡಿಯಾಗಿದೆ ಈಗ.
ಚಪಾತಿ ಅಲ್ಲ.
ನೋಡಿ, ಗೊಜ್ಜು ರೆಡಿ ಆಯಿತು. ಇದಕ್ಕೆ ಅನ್ನ ಬೆರೆಸ್ಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗೋಗುತ್ತೆ.
ಬೊಂಬೆ ಡೊಂಟು ಬೊಂಬೆ ಡೊಂಟು ಬಾ.
ಮಾವಿನಕಾಯಿ ಸೀಸನ್ ಎಲ್ಲ ಮುಗೀತು, ಹಣ್ಣು ಸ್ಟಾರ್ಟ್ ಆಗಿದೆ. ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಆದರೂ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂದಿತ್ತು ಅಂತ ಹೇಳಿ. ನೋಡಿ, ಈ ಥರ ಕಾಣ್ತಾಯಿದೆ ಮಾವಿನಕಾಯಿ ಚಿತ್ರಾನ್ನ ಎಲ್ಲ ರೆಡಿ ಆಯಿತು. ಮಕ್ಕಳದೆಲ್ಲ ಊಟ ಎಲ್ಲ ಆಯಿತು, ಸ್ನಾನ ಆಯಿತು. ನೋಡಿ, ಈಗ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಇವತ್ತು ಫಸ್ಟ್ ಡೇ ಸ್ಕೂಲು. ಮೊನ್ನೆ ಸೋಮವಾರನೇ ಸ್ಕೂಲೆಲ್ಲ ಓಪನ್ ಆಗಿದೆ. ನಾನು ಸೋಮವಾರ ಸ್ಕೂಲಿಗೆ ಕಳಿಸಿರಲಿಲ್ಲ, ನೆಗಡಿ ಒಂದು ಸ್ವಲ್ಪ ಆಗಿತ್ತು, ಅದಕ್ಕೆ ಕಳಿಸಿರಲಿಲ್ಲ. ಇವತ್ತು ರೆಡಿ ಮಾಡ್ತಾಯಿದ್ದೀನಿ ಸ್ಕೂಲ್ ಕಳ್ಸೋಕ್ಕೆ ಅಂತ.
ಬಾ ನಿಂತ್ಕೊ.
2 ತಿಂಗಳಾಗಿತ್ತಲ್ವ ಸ್ಕೂಲ್ಗೆ ಹೋಗಿ, ಅದಕ್ಕೆ ಕೇಳ್ತಾಯಿದ್ದಾಳೆ ಬೇಗ ಸ್ಕೂಲ್ ಬಿಡ್ತಾರಾ ಇವತ್ತು ಅಂತ. ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ವ, ಮನೇಲಿ ಇದ್ದು ಇದ್ದು ಚೆನ್ನಾಗಿ ಆಟ ಆಡ್ಕೊತ ಮನೇಲೇ ಇದ್ದು ಚೆನ್ನಾಗಿ ಅಭ್ಯಾಸ ಹೋಗಿದೆ. ಇವಾಗ ಸ್ಕೂಲ್ಗೆ ಹೋಗೋಕ್ಕೆ ಹಠ ಮಾಡ್ತಾಯಿದ್ದಾರೆ ಇಬ್ಬರೂ. ನೋಡಿ, ನನ್ನ ಮಗಳು ರೆಡಿ ಮಾಡ್ತಾಯಿದ್ದೆ. ರೆಡಿ ಮಾಡಿದ್ದೆಲ್ಲ ಆಯಿತು. ಎಲ್ಲ ಮಾಡಿದ್ದಾದಮೇಲೆ ಲಾಸ್ಟಿಗೆ ಸ್ಕೂಲ್ಗೆ ಬಿಡುವಾಗ ಹತ್ಕೊಂಡ್ಬಿಟ್ಲು.
ಮಾ, ಸಾಯಂಕಾಲ ಹೋಮ ಬಿಸಲ್ಲ.
ಹ್ಞೂ, ಹೋಮ್ವರ್ಕ್.
ಹೋಮ್ವರ್ಕ್ ಸಾಯಂಕಾಲಕ್ಕ ಬೆಳಗ್ಗೆ ಬರ್ತಾರ.
ಸಾಯಂಕಾಲಕ್ಕೆ ಬಸ್ಸಲ್ಲ.
ಹೊರ ಇಲ್ಲಿ. ಹ್ಞೂ, ತಿರ್ಗ ಬೈಲ ಮಗನ.
ಹಾಕೊಂಡೆ ಪ್ಯಾರಿಂಗ್ ಒಲೆ.
ಈಗ ಹಾಕೊಳೋದು. ಹ್ಞೂ.
ನೆನ್ನೆ ಬುಕ್ಸ್ ತಂದಿರೋ ಬ್ಯಾಗ್ ಹಾಕಿಕೊಂಡ. ಈ ನಾ ಹಿಂಗಾರದೇ ಇಲ್ಲ.
ಬಾರಿ ಇಲ್ಲಿ.
ಏನು ಬಲೆ ಅಕ್ಕ, ಏನು ಹೋಮ್ವರ್ಕ್ ಕಟ್ಟಿಲ್ಲ ನಾನು.
ಇದೇನಿದು ಕುಂಕುಮ?
ಅವಳ ಹಾಕಿದ್ ದೀಪ್ತಿ.
ಹ್ಞೂ, ಅಲ್ಲಿ ಟೌಲ್ ಎತ್ಕೊ ಮಗನೇ. ಅಲ್ಲೇ ಇತ್ತು ನೋಡ. ತಡಿ, ಇಲ್ಲಿ ನೋಡು. ಮಕ್ಕೆಲ್ಲ ಇವು ಏನಿದು ಹಿಂಗೆ ಬೆಳ್ಕೊಂಡಿದ್ಯಾ?
ಅವಳು ಬಂದಿದ್ದು ದೀಪ್ತಿ.
ಎತ್ತಲೆ.
ಹೂವು ಇಟ್ಕೊಂತಾಳೆ ಅಕ್ಕ.
ಬಾ ಇಲ್ಲಿ.
ಅಷ್ಟ್ನವ್ರ ಎಲ್ಲ ಕೊಟ್ಟೋಗಿತ್ತು. ಇವತ್ತು ಬೇಗ ಬಿಡೋದೇನು?
ಬಟ್ಟೆ ಎಲ್ಲೈತಿ?
ಶಿವಶಂಭು ನಾಥ್ ಕೇರಿ ಸೀತ್ ಕೇರಿ ತಾ. ಹೋಗೋದಾ?
ಇದೆಲ್ಲ ತೆಗೆದ್ಬಿಡು ಹಳೇದು ಬುಕ್ಸು.
ಯಾಕ?
ಹಳೇದು. ಪೆನ್ಸಿಲ್ ಐತಲ್ಲ ಅದ್ರಾಗೆ.
ಅದು ಹೊಸ ಪೆನ್ಸಿಲ್, ಒಂದು ಎಲ್ಲೇ ಐತೆ ಶಾರ್ಪ್ನರ್.
ಅದು ಕೊಡು ಪೆನ್ಸಿಲ್.
ಮಾಡು ಬೇಡ.
ಎತ್ಕೊಂಡವೆಲ್ಲ.
ಯಾವ?
ನ್ಯಾಪ್ಕಿನ್ ಹಾಕೊಂಡಿದ್ಯಾ ಬ್ಯಾಗೊಳಕ?
ಇಲ್ಲಪ್ಪ, ಅಲ್ಲೇ ನೋಡ.
ಹ್ಞೂ, ಇದಕ್ಕೆ. ಇದು ಹಳೇದು ಬುಕ್ಸು ಬೇಡ ಇವತ್ತು. ಜಿಪ್ಪಕ್ಕೆಲ್ಲ.
ಈ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Back to school routine start ಆಗಿದೆ ನೋಡಿ ಇವತ್ತಿಂದ.
ಬಾಯ್.